ವೀಕ್ಷಕರೇ, ಸುದ್ದಿಯ ಸದ್ದಿಗೆ ಸ್ವಾಗತ. ನಾನು arafa ಮಂಚ್. ಅಮೆರಿಕದಲ್ಲಿ ಹೆಚ್ಚಿನ ಸ್ಥಳಗಳಿಗೆ ಹರಡಿಕೊಂಡಿರುವ ಬೆಂಕಿ, ಆರ್ನಾಲ್ಡ್ ಶ್ವಾರ್ಸ್ನೆಗರ್ ಮುಂತಾದವರ ಮನೆಯವರೆಗೂ ಬೆಂಕಿ ಹರಡ್ತಾ ಇದೆ. ವಸತಿ ಖಾಲಿ ಮಾಡಿ ಎಂದು ಸರ್ಕಾರ ಆದೇಶ ಹೊರಡಿಸಿದೆ. ಬೆಂಕಿಯ ತೀವ್ರತೆಗೆ ಇವತ್ತು ಅಮೆರಿಕ ಹೆದರಿ ತತ್ತರಿಸ್ತಿದೆ ಎಂದು ವರದಿಗಳು ತಿಳಿಸ್ತಾ ಇವೆ. ವಿಶ್ವವನ್ನೇ ನಿಯಂತ್ರಿಸುವಂತಹ ಅಮೆರಿಕಕ್ಕೆ ಬೆಂಕಿಯನ್ನು ನಿಯಂತ್ರಿಸಲು ಸಾಧ್ಯವಾಗದ್ದು ಪ್ರಕೃತಿಯ ಸವಾಲಲ್ವೇ? ಇವತ್ತು ಮಾಧ್ಯಮಗಳಲ್ಲಿ ಚರ್ಚೆಯು ಕೂಡ ನಡೀತಾ ಇವೆ. ಮುಂದಿನ ಇಪ್ಪತ್ತನೇ ತಾರೀಕಿಗೆ ಅಮೆರಿಕ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರವನ್ನ ಸ್ವೀಕರಿಸಿರುವ ಸಂದರ್ಭದಲ್ಲಿ ಬಹುದೊಡ್ಡ ಸವಾಲಾಗಿ ಅಮೆರಿಕದಲ್ಲಿ ಕಾಣಿಸಿಕೊಂಡಿರುವ ಕಾಡ್ಗಿಚ್ಚು ನಿಂತಿದೆ. ಲಾಸ್ ಏಂಜಲ್ಸಿನ ಪ್ರಮುಖವಾದಂತಹ ಒಂದು ದೊಡ್ಡ ಭಾಗವನ್ನೇ ಬೆಂಕಿ ಇವತ್ತು ಸಂಪೂರ್ಣ ನಾಶ ಮಾಡಿ ಹಾಕಿತ್ತು. ಅಷ್ಟು ಸಾಲದು ಎನ್ನುವಂತೆ ಇನ್ನೊಂದು ಕಡೆಗೂ ಅದು ಮುಂದುವರಿಯುತ್ತಾ ಹೋಗ್ತಾ ಇದೆ. ತೀವ್ರವಾಗಿ ಬೀಸುವ ಗಾಳಿ ಬೆಂಕಿಯ ತೀವ್ರತೆಯನ್ನ ಹೆಚ್ಚಿಸ್ತಾ ಇದೆ ಎಂದು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅಗ್ನಿಶಾಮಕ ದಳದವರು ಬೆಂಕಿಯನ್ನ ಆರಿಸುವುದಕ್ಕೆ ತೀವ್ರ ಪ್ರಯತ್ನವನ್ನು ಒಂದು ಕಡೆ ಮಾಡ್ತಾ ಇದ್ದಾರೆ. ಅದೇ ವೇಳೆ ತೀವ್ರವಾಗಿ ಬೀಸುವ ಗಾಳಿಯಿಂದಾಗಿ ನೆರೆಯ ಪ್ರದೇಶಗಳಿಗೂ ಲಾಸ್ ಏಂಜಲ್ಸಿನ ಈ ಕಾಡ್ಗಿಚ್ಚು ಹರಡ್ತಾ ಇದೆ. ಬೆಂಕಿ ಹೇಗೆ ಸೃಷ್ಟಿಯಾಗಿದೆ, ಇದನ್ನು ಯಾರು ಹಾಕಿದ್ದಾರೆ ಎನ್ನುವಂಥದ್ದು ಇವತ್ತು ಅಮೆರಿಕಕ್ಕೆ ಬಿಡಿಸಲಾಗದ ಕಗ್ಗಂಟಾಗಿ ಉಳಿದುಕೊಂಡಿದೆ. ಈವರೆಗೆ ಇಪ್ಪತ್ಮೂರು ಸಾವಿರ ಎಕರೆಯಷ್ಟು ಬೆಂಕಿ ಆಹುತಿ ಪಡೆದುಕೊಂಡಿದೆ. ಹದಿನಾರು ಮಂದಿ ಬೆಂಕಿಯಿಂದ ಮೃತಪಟ್ಟಿದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ಮನೆಗಳು ಬೆಂಕಿಗೆ ಆಹುತಿಯಾಗಿವೆ. ಮತ್ತೆ ಈಗ ಒಂದು ಸಾವಿರ ಎಕರೆಗೆ ಬೆಂಕಿ ಹರಡಿಕೊಂಡಿದೆ ಎಂದು ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಬೆಂಟಡಿನ್ ಈಗ ಅಗ್ನಿ ಅನಾಹುತಕ್ಕೆ ಬಲಿಯಾಗಬಹುದು ಎನ್ನುವಂತ ಬೆದರಿಕೆ ಸೃಷ್ಟಿಯಾಗಿದ್ದು, ಆ ನಗರಕ್ಕೂ ಬೆಂಕಿ ಪ್ರವೇಶಿಸದಂತೆ ಪ್ರಯತ್ನಗಳು ನಡೀತಾ ಇವೆ. ಆಕಾಶದ ಮೂಲಕ ಹೆಲಿಕಾಪ್ಟರ್ನಿಂದ ನೀರನ್ನು ಚಿಮುಕಿಸುವ ಪ್ರಯತ್ನ ನಡೆದರೂ ಕೂಡ ಹೊತ್ತಿ ಉರಿಯುತ್ತಿರುವ ಬೆಂಕಿಗೆ ಅದು ನಾಟ್ತಾ ಇಲ್ಲ. ಗುಡ್ಡಗಳು ಬೆಂಕಿಯ ಗೋಳಗಳಂತೆ ಕಾಣಿಸ್ತಾ ಇವೆ. ಹಾಲಿವುಡ್ನ ಸೂಪರ್ ಸ್ಟಾರ್ ಮತ್ತು ಮಾಜಿ ಕ್ಯಾಲಿಫೋರ್ನಿಯಾದ ಗವರ್ನರ್ ಆಗಿರುವ ಆರ್ನಾಲ್ಡ್ ಶ್ವಾರ್ಸ್ನೆಗರ್, ಬಾಬ್ ಈಗರ್, ಎನ್ ಬಿ ಎ ತಾರೆ ಲೆಬ್ರಾನ್ ಜೇಮ್ಸ್ ಮುಂತಾದವರ ಮನೆಗಳು ಬಂಟನಿನಲ್ಲಿದೆ. ಇವರೆಲ್ಲ ಮನೆ ತೆರವು ಮಾಡಬೇಕೆಂದು ಅಧಿಕಾರಿಗಳು ಸೂಚನೆಯನ್ನು ನೀಡಿದ್ದಾರೆ. ಶ್ವಾರ್ಸ್ನೆಗರ್ ಅವರ ಟರ್ಮಿನೇಟರ್ ಡಾರ್ಕ್ ಫೇಟ್ ಎಂಬ ಹಾಲಿವುಡ್ ಪ್ರೀಮಿಯರ್ ಪ್ರದರ್ಶನವನ್ನು ಬೆಂಕಿ ಹಿಡಿದ ಕಾರಣಕ್ಕಾಗಿ ರದ್ದುಪಡಿಸಲಾಗಿದೆ. ಈಗಿನ ಈ ಬೆಂಕಿ ತಮಾಷೆಯಲ್ಲ ಎಂದು ಲೆಬ್ರಾನ್ ಜೇಮ್ಸ್ ಟ್ವೀಟ್ ಮಾಡಿದ್ದಾರೆ. ತನ್ನ ಮನೆಯನ್ನು ತುರ್ತು ತುರ್ತಾಗಿ ತೆರವು ಮಾಡಬೇಕಾಗಿ ಬಂತು ಎಂದು ಅವರು ಹೇಳಿದ್ದಾರೆ.
ಈಗ ತೆರವುಗೊಳಿಸಲಾಗುತ್ತಿರುವ ಪ್ರದೇಶಗಳಲ್ಲಿ ಸೆನೆಟರ್ ಕಮಲಾ ಹ್ಯಾರಿಸ್ ಅವರ ಮನೆಯೂ ಸೇರಿದೆ. ಅವರು ಅಮೆರಿಕದ ಉಪಾಧ್ಯಕ್ಷೆಯಾಗಿದ್ದವರು. ಯಾರು ಎಷ್ಟೇ ಪ್ರಬಲರಾದರೂ, ಎಂಥ ದೊಡ್ಡ ತಾರೆಗಳಾದರೂ ಬೆಂಕಿ ಅವರನ್ನ ಬಿಟ್ಟು ಬಿಡ್ತಾ ಇಲ್ಲ, ಓಡಿಸ್ತಾ ಇದೆ. ಮಿಲಿಯನ್ ಗಟ್ಟಲೆ ಡಾಲರ್ ವೆಚ್ಚದಲ್ಲಿ ನಿರ್ಮಿಸಿದ ಅದ್ದೂರಿ ಅರಮನೆಗಳಂತ ಮನೆಗಳು ಸುಟ್ಟು ಭಸ್ಮವಾಗುತ್ತಿರುವುದು ಖಂಡಿತವಾಗಿಯೂ ಬಹುದೊಡ್ಡ ನಾಶ ನಷ್ಟವೂ ಹೌದು. ಪ್ರಕೃತಿಯ ಈ ಸವಾಲಿಗೆ ಮನುಷ್ಯನಲ್ಲಿ ಉತ್ತರ ಇಲ್ಲ ಎನ್ನುವುದು ಸತ್ಯವೂ ಹೌದು. ವ್ಯಾನ್ ಗಾಗ್, ರೆಂಬ್ರಾಂಟ್, ರೂಬಿಯಸ್, ಮೋನೆಟ್, ಡಗೋಸ್ ಎಂಬಿವರ ಮಾಸ್ಟರ್ ಪೀಸುಗಳು ಆದ ಕಲಾಕೃತಿಗಳು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕಲಾ ಸೃಷ್ಟಿಗಳನ್ನು ಇಟ್ಟಿರುವಂತಹ ಮ್ಯೂಸಿಯಂ ಅನ್ನು ತೆರವುಗೊಳಿಸಬೇಕೆಂದು ಅಧಿಕಾರಿಗಳು ಈಗಾಗಲೇ ಸೂಚನೆಯನ್ನು ನೀಡಿದ್ದಾರೆ. ಆದರೆ ಈ ಮ್ಯೂಸಿಯಂನ ಕಟ್ಟಡಕ್ಕೆ ಈವರೆಗೆ ಬೆಂಕಿ ಹಿಡಿದಿಲ್ಲ ಎಂದು ವರದಿಗಳು ಸೂಚಿಸ್ತಾ ಇವೆ. ಅಮೆರಿಕದ ಈ ಕಾಡ್ಗಿಚ್ಚು ಒಂದೇ ರಾತ್ರಿಯಲ್ಲಿ ಪುನಃ ಪ್ರಬಲವಾಯಿತು ಎಂದು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಈಟನ್ ನಲ್ಲಿ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚಿನ ಭೂ ಪ್ರದೇಶ ನಶಿಸಿ ಹೋಗಿದೆ ಬೆಂಕಿಯಿಂದಾಗಿ. ಇಲ್ಲಿ ಶೇಕಡ ಹದಿನೈದರಷ್ಟು ಮಾತ್ರ ಬೆಂಕಿಯನ್ನು ನಿಯಂತ್ರಿಸಲು ಅಗ್ನಿಶಾಮಕ ದಳಗಳಿಗೆ ಆಗಿವೆ ಎಂದು ಹೇಳಲಾಗುತ್ತಿದೆ. ಎಲ್ಲ ಕಡೆಯೂ ವೇಗವಾಗಿ ಗಾಳಿ ಬೀಸುತ್ತಿರುವುದು ಬೆಂಕಿ ವ್ಯಾಪಿಸಲು ಕಾರಣವಾಗಿದೆ ಎಂದು ಸೂಚನೆಗಳು ಬರ್ತಾ ಇವೆ. ಊಹಿಸಲು ಸಾಧ್ಯವಿಲ್ಲದ ಭಯಾನಕತೆಯ, ಹೃದಯ ವಿದ್ರಾವಕತೆಯ ಇನ್ನೊಂದು ರಾತ್ರಿಯನ್ನು ಲಾಸ್ ಏಂಜಲ್ಸ್ನಲ್ಲಿ ನಾವು ಕಳೆದೆವು ಎಂದು ಕೌಂಟಿ ಸೂಪರ್ವೈಸರ್ ಲಿನ್ಸೆ ಹೋರ್ವರ್ತ್ ಶನಿವಾರ ಹೇಳಿದರು. ಎರಡು ದೊಡ್ಡ ಬೆಂಕಿಯ ಗೋಳಗಳು ಸೇರಿ ಮ್ಯಾನ್ಹಟನ್ನ ಎರಡರಷ್ಟು ಹೆಚ್ಚು ಭೂಪ್ರದೇಶವನ್ನು ನಾಶಪಡಿಸಿದೆ ಎಂದು ಅವರು ಹೇಳ್ತಾ ಇದ್ದಾರೆ. ಅಮೆರಿಕಕ್ಕೆ ಬೆಂಕಿಯಿಂದ ಭಾರಿ ನಷ್ಟವೇ ಆಗಿದೆ ಎಂದು ಪೆಸಿಫಿಕ್ ಪಾಲಿಸೇಡ್ಸ್ ಚೇಂಬರ್ ಆಫ್ ಕಾಮರ್ಸ್ನ ಮುಖ್ಯಸ್ಥ ಬಾಬ್ರಾ ಬ್ರಾಡ್ಲಿನ್ ಅವರು ಹೇಳಿದ್ದಾರೆ. ಎಲ್ಲ ಹೋದ ಪ್ರದೇಶಗಳಿವೆ, ಒಂದು ರಾತ್ರಿ ಎಲ್ಲವೂ ಆಯಿತು ಎಂದು ಬ್ರಾಡ್ಲಿನ್ ಹೇಳುತ್ತಾರೆ. ಇನ್ನೊಂದು ಕಡೆ ಅಮೆರಿಕ ಬಜೆಟ್ನಲ್ಲಿ ಈ ಸಲ ಅಗ್ನಿಶಾಮಕ ದಳಕ್ಕೆ ಹಣವನ್ನು ಕಡಿಮೆ ಇಟ್ಟಿದೆ ಎನ್ನುವಂತಹ ವಿರೋಧವೂ ಕೂಡ ವ್ಯಕ್ತ ಆಗ್ತಾ ಇದೆ. ಬೆಂಕಿಯ ಕೆನ್ನಲೆಗೆ ಹಾಡ್ತಾ ಇದೆ ಅಮೆರಿಕ, ತತ್ತರಿಸ್ತಾ ಇದೆ. ಜಗತ್ತಿಗೆ ಬುದ್ಧಿ ಹೇಳುವ ಇಸ್ರೇಲಿಗೆ ಬೆಂಬಲ ಕೊಟ್ಟು ಪ್ಯಾಲೆಸ್ತೀನ್ನ ಸಾವಿರಾರು ಮಂದಿಯ ಸಾವಿಗೆ ಕಾರಣವಾದಂತ ಅಮೆರಿಕ ಇವತ್ತು ಪ್ರಕೃತಿ ಸೃಷ್ಟಿಸಿದ ಬೆಂಕಿ ವಿಕೋಪದಿಂದ ತತ್ತರಿಸುತ್ತಿರುವುದು ಪರಿಸ್ಥಿತಿ, ಪರಿಸರ, ನಿಸರ್ಗ, ಪ್ರಕೃತಿ ಒಡ್ಡಿದ ಸವಾಲಲ್ವೇ ಎನ್ನುವಂತ ಪ್ರಶ್ನೆ ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಕೇಳಿಸ್ತಾ ಇದೆ. ಕ್ಯಾಲಿಫೋರ್ನಿಯಾದ ಈ ಅವಸ್ಥೆಯನ್ನು ನೋಡಿ, ಲಾಸ್ ಏಂಜಲ್ಸ್ನ ಅಗ್ನಿ ದುರಂತವನ್ನ ನೋಡಿ. ಹತ್ತಿರದ ರಾಜ್ಯಗಳು ನೆರವಿಗೆ ಧಾವಿಸುತ್ತಿವೆ. ಕೆನಡಾ, ಮೆಕ್ಸಿಕೋದಂತ ದೇಶಗಳು ಕೂಡ ನೆರವನ್ನು ನೀಡ್ತಾ ಇದೆ. ಇದೇ ಇಪ್ಪತ್ತನೇ ತಾರೀಕಿಗೆ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರವನ್ನ ಸ್ವೀಕರಿಸುತ್ತಿರುವ ಡೊನಾಲ್ಡ್ ಟ್ರಂಪ್ ಮುಂದೆ ಬಹುದೊಡ್ಡ ಸವಾಲಾಗಿ ಪ್ರಕೃತಿ ತಂದುಕೊಟ್ಟಿರುವ ಈ ಬೆಂಕಿ ಅನಾಹುತ ಎದ್ದು ನಿಂತಿದೆ. ವೀಕ್ಷಕರೇ, ಈ ಹೊತ್ತಿನ ಸುದ್ದಿ ಇಷ್ಟೇ. ಇನ್ನೊಂದು ಸುದ್ದಿಯೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು ಮಂಚಿ. ಜೈ ಹಿಂದ್.